Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಟಿಪ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು, ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಲ್ವಾ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ನಾನು ಜಾಸ್ತಿ ಹೇಳುವಂಥ ಅವಶ್ಯಕತೆಯೇ ಇರಲ್ಲ. ಟಾಪಿಕ್ ಯಾವುದು ಅಂತ ಹೇಳಿದ್ಮೇಲೆ ಅದ್ರ ಬಗ್ಗೆ ವಿವರಣೆ ಕೊಟ್ಟರೆ, ರೆಮಿಡಿ ಮಾಡಿ ತೋರಿಸಿದ್ರೆ ನಂದು ಒಂದು ಕೆಲಸ ಮುಗೀತು ಅಂತ ಅಲ್ವಾ? ಆದರೆ ಏನಂತ ಹೇಳಿದ್ರೆ, ಇವತ್ತು ನಾನು ಹೇಳ್ಕೊಡುವಂತಹ ಈ ಟಿಪ್ಸು ತುಂಬ ಪವರ್ಫುಲ್ ಆಗಿರುವಂಥ ಟಿಪ್ಸು. ಅದೇ ನಾನು ಹೇಳೋದೇ ಬೇಡ, ಆಲ್ರೆಡಿ ನಿಮಗೆ ತಮ್ಮದಿಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಅಕ್ಕಿ ಡಬ್ಬದಲ್ಲಿ ಯಾವ ಒಂದು ವಸ್ತುನ ಇಡೋದ್ರಿಂದ ನಮಗೆ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸೇರ್ತಾರೆ, ನಮ್ಮಲ್ಲಿರುವಂಥ ದಾರಿದ್ರ್ಯ ದೇವತೆನೇ ಮನೆಯಿಂದ ಹೊರಗಾಕಿ, ಅಂದರೆ ಲಕ್ಷ್ಮಿಯ ಅಕ್ಕ ಆಗಿರುವಂತಹ ದಾರಿದ್ರ್ಯ ದೇವತೆನ ಹೊರಗಡೆ ಹಾಕಿ ಲಕ್ಷ್ಮೀ ಮಾತೆ ಸತ್ಯನಾರಾಯಣ ಜೊತೆಯಲ್ಲೇ ಮನೆಗೆ ಬಂದು ನಿಲ್ಲಿಸ್ತಾರೆ ಅನ್ನೋದೇ ಇವತ್ತಿನ ಒಂದು ಹೊಸ ಟಾಪಿಕ್ಕು. ಆಲ್ರೆಡಿ ಅಕ್ಕಿ ಅನ್ನೋದು ಎಲ್ಲ ಪ್ರತಿಯೊಬ್ಬರು ಅಡುಗೆ ಮನೆಯಲ್ಲಿ ಇದ್ದೇ ಇರುತ್ತೆ ಅಲ್ವಾ? ಅಕ್ಕಿಯಿಂದ ನಾವು ಅನ್ನ ಮಾಡೇ ಮಾಡ್ತೀವಿ ಅಡುಗೆ ಮನೆಯಲ್ಲಿ. ಅನ್ನ ಮಾಡಿಕೊಂಡು ನಾವು ಊಟ ಮಾಡೋದ್ರಿಂದ ನಮಗೆ ಹೊಟ್ಟೆ ತುಂಬುತ್ತೆ. ಆದರೆ ನಾವು ಅನ್ನ ಮಾಡಿಕೊಂಡು ಊಟ ಮಾಡೋದ್ರಿಂದ ಹೊಟ್ಟೆ ತುಂಬುತ್ತೆ. ಆದರೆ ಬೇರೆ ಏನಾದ್ರು ಒಂದು ತಿಂಡಿ ಆಗಿರ್ಬೋದು, ಇಲ್ಲ ಬೇರೆ ಏನಾದ್ರು ಒಂದು ಚಪಾತಿ, ಪೂರಿ, ಇಲ್ಲ ಬೇರೆ ಯಾವುದಾದ್ರೂ ಒಂದು ತಿಂಡಿಗಳನ್ನ ಮಾಡ್ಕೊಂಡು ತಿನ್ನೋದ್ರಿಂದ ಹೊಟ್ಟೆ ತುಂಬುತ್ತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಅದು ಬರೀ ನಾಲಿಗೆ ರುಚಿಗೆ ಅಷ್ಟೇ. ಆದರೆ ಅಕ್ಕಿಯಿಂದ ನಾವು ಅನ್ನ ಮಾಡ್ಕೊಂಡು ಊಟ ಮಾಡಿದ್ರೆ ನಮಗೆ ತೃಪ್ತಿ ಆಗೋದು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು, ಅದಕ್ಕಾಗಿ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ನಾವು ಅಕ್ಕಿನ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಂತ ಅಂದಮೇಲೆ ಅಕ್ಕಿನ ನಾವು ಡಬ್ಬದಲ್ಲಿ ತುಂಬ್ದಂಗೆ ನೋಡ್ಕೋಬೇಕು. ಅದು ಖಾಲಿನೇ ಆಗಬಾರ್ದು. ಅಂದರೆ ಪ್ರತಿನಿತ್ಯ ಬಳಸ್ತಾ ಬಳಸ್ತಾ ಖಾಲಿ ಆಗದೇ ಇರುತ್ತಾ ಅಂತ ನೀವು ಕೇಳೇ ಕೇಳ್ತೀರಾ. ಹೌದು, ಅದು ಖಾಲಿ ಆಗುತ್ತೆ. ಅಂದರೆ ಅದು ಖಾಲಿ ಆಗ್ತಾ ಆಗ್ತಾ ಇದ್ದಂಗೆನೆ ಅದು ಖಾಲಿ ಆಗ್ತಾ ಆಗ್ತಾ ಇದ್ದಂಗೆನೆ ನಾವು ಅದನ್ನ ತುಂಬಿಸ್ಕೋಬೇಕು ಹೊರತು ಖಾಲಿ ಎಲ್ಲ ಫುಲ್ಲು ಖಾಲಿ ಆಗೋದ್ಮೇಲೆ ಅದನ್ನು ತುಂಬಿಸ್ಬಾರ್ದು. ಯಾಕೆಂದರೆ ನಾವು ಖಾಲಿ ಆಗ ಮುಂಚೆನೇ ಅದನ್ನು ಅಂದರೆ ಆ ಒಂದು ಅಕ್ಕಿ ಡಬ್ಬ ಆಗಿರ್ಬೋದು, ಅಕ್ಕಿಯ ಚೀಲ ಆಗಿರ್ಬೋದು, ನಾವು ತುಂಬಿಸ್ಕೊಳ್ಳೋದ್ರಿಂದ ನಮಗೆ ದರಿದ್ರ ದೇವತೆ ನಮ್ಮ ಮನೆಗೆ ಬರಲ್ಲ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆನ ಬಿಟ್ಟು ಹೋಗಲ್ಲ, ನಮ್ಮ ಮನೆಯಲ್ಲೇ ಇರ್ತಾರೆ ಅಂತಲೇ ನಾವು ಹೇಳ್ಬೋದು ಅಲ್ವಾ? ಹಾಗಾಗಿ ಪ್ರತಿಯೊಬ್ಬರು ಮನೆಯಲ್ಲೂ ಸಹ ಅಕ್ಕಿ ಡಬ್ಬದಲ್ಲಿ ಅಕ್ಕಿ ಖಾಲಿ ಆಗದೇ ಇರುವಂತಹ ರೀತಿಯಲ್ಲೇ ನಾವು ಅಕ್ಕಿನ ಅಂದರೆ ಬಾಕ್ಸ್ ತುಂಬ ತುಂಬಿಸಿ ಇಟ್ಕೊಳ್ಳೋಣ. ಅಂದರೆ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆ ಬಿಟ್ಟು ಹೋಗದಂತೆ ನೋಡ್ಕೊಳ್ಳೋಣ ಅಂತ ಹೇಳೋಣ ಫ್ರೆಂಡ್ಸ್. ನೋಡಿ, ಇಂಥ ಒಳ್ಳೆ ವೀಡಿಯೋಗೋಸ್ಕರ, ಇಂಥ ಒಳ್ಳೆ ಇದಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಾವು ಅಕ್ಕಿನ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಂತಂದರೆ ಈ ಒಂದು ಟಿಪ್ಗಳು ಅಂದರೆ ಅಕ್ಕಿಯ ಒಂದು ರೆಮಿಡಿ ತುಂಬಾ ಪವರ್ಫುಲ್ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಹಾಗಾಗಿ ಇವತ್ತು ಅಕ್ಕಿ ಬಾಕ್ಸ್ ಒಳಗೆ ನಾವು ಯಾವ ಒಂದು ಗಂಟನ್ನ ಮಾಡಿ ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತ ಅನ್ನೋದನ್ನ ನಾನು ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಈ ಮಂತು ಅಂದರೆ ಡಿಸೆಂಬರ್ 15ನೇ ತಾರೀಕು ಭಾನುವಾರ ಮಾರ್ಗಶಿರ ಪೌರ್ಣಮಿ ಬಂದಿದೆ ಅಲ್ವಾ? ಈ ಮಾರ್ಗಶಿರ ಪೌರ್ಣಮಿ ದಿನ ನೀವು ಈ ಒಂದು ಕೆಲಸನ ಮಾಡ್ಕೊಳ್ಳೋದ್ರಿಂದ, ಅಂದರೆ ಅಕ್ಕಿಯ ಮೂಟೆ ಆಗಿರ್ಬೋದು, ಇಲ್ಲ ಅಕ್ಕಿಯ ಡಬ್ಬದಲ್ಲಾಗಿರ್ಬೋದು, ಈ ಒಂದು ಗಂಟನ್ನ ನೀವು ಇಡೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ದೇವತೆನ ಮನೆಯಿಂದ ಹೊರಗಡೆ ಹಾಕಿ ಮಾತೆ ಮಹಾಲಕ್ಷ್ಮಿ ನಾರಾಯಣನ ಸತ್ಯನಾರಾಯಣ ಜೊತೆಯಲ್ಲೇ, ಅಂದರೆ ತನ್ನ ಪತಿಯ ಜೊತೆಯಲ್ಲೇ ಬಂದು ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ. ನಿಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ಬೇರೆ ಸಮಸ್ಯೆ ಯಾವುದೇ ಒಂದು ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಇದರಿಂದ ನೀವು ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಅಕ್ಕಿಯ ರೆಮಿಡಿ ಅಂತಂದಮೇಲೆ ನಿಮ್ಮೆಲ್ಲರಿಗೂ ಇದು ಇಷ್ಟವಾದಂಥದ್ದು. ಜೊತೆಗೆ ಇಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ಮಾತೆ ಮಹಾಲಕ್ಷ್ಮಿಯ ಒಂದು ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹಾಗಾದರೆ ನಾವು ಡಿಸೆಂಬರ್ 15ನೇ ತಾರೀಕು ಪೌರ್ಣಮಿ ಇದೆ ಅಲ್ವಾ? ಈ ಮಾರ್ಗಶಿರ ಪೌರ್ಣಮಿ ದಿನ ಯಾವ ಒಂದು ಕೆಲಸನ ಮಾಡೋದ್ರಿಂದ, ಅಂದರೆ ಅಕ್ಕಿ ಡಬ್ಬದೊಳಗೆ ಯಾವ ಒಂದು ಕೆಲವೊಂದು ವಸ್ತುಗಳನ್ನ ನಾವು ಇಟ್ಕೋಬೇಕಾಗಿದೆ. ಅಂದರೆ ಕೆಂಪು ಬಟ್ಟೆಯಲ್ಲಿ ಮೂಟೆಯ ರೂಪದಲ್ಲಿ ಕಟ್ಕೊಂಡು ಆ ವಸ್ತುಗಳನ್ನು ನಾವು ಮೂಟೆಯಲ್ಲಿ, ಅಕ್ಕಿಯ ಮೂಟೆಯಲ್ಲಿ ನಾವು ತಳಭಾಗದಲ್ಲಿ ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿನ ಮನೆಯವರೆಗೆ ಸೇರ್ತಾರೆ ಅಂತ ಹೇಳೋದಾದರೆ ಆ ವಸ್ತುಗಳು ಯಾವುದು ಅಂತ ನಾವು ನೋಡೋಣ. ನೋಡಿ, ಅದರಲ್ಲಿ ಮೊದಲನೇದಾಗಿ ನಾನಿಲ್ಲಿ ನಿಮಗೆ ನೋಡಿ ಕೆಂಪುದಾದಂಥ ಒಂದು ಬ್ಲೌಸ್ ಪೀಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ ಪೀಸು ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಅಂದರೆ ಈ ಕಲ್ಲರು ತುಂಬಾ ಪ್ರಿಯವಾದಂತಹ ಕಲ್ಲರು, ಜೊತೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟವಾದಂಥ ಒಂದು ಬ್ಲೌಸ್ ಪೀಸ್ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ಹಸಿರು ಬಣ್ಣದ ಇಷ್ಟನ ಇಲ್ಲ ರೆಡ್ಡು ಅಂದರೆ ಕೆಂಪು ಬಣ್ಣದ ಇಷ್ಟನ ಅಂತ ನೀವು ಕೇಳೋದಾದರೆ, ಮಾತೆ ಮಹಾಲಕ್ಷ್ಮಿಗೆ ಕೆಂಪು ಬಣ್ಣದ ಬ್ಲೌಸ್ ಪೀಸು ಮತ್ತು ಕೆಂಪು ಬಣ್ಣದ ಬಳೆಗಳು ಅಂದರೆ ತುಂಬ ತುಂಬ ಪ್ರಿಯ ಅಂತೆ. ಹಾಗಾಗಿ ನಾವು ಆದಷ್ಟು ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ನ ನಾವು ಇಲ್ಲಿ ತೆಗೆದುಕೊಳ್ಳೋಣ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಏನು ತೊಗೊಂಡಿದ್ದೀನಿ ಅಂತಂದರೆ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಏನಂತ ಅಂದರೆ ತುಳಸಿ ಗಿಡ. ಈ ತುಳಸಿ ಗಿಡದ ಅಂದರೆ ನೋಡಿ, ತುಳಸಿ ಗಿಡದ ಎಲೆಗಳನ್ನ ನಾವು ತಗೋಬೇಕಾಗುತ್ತೆ. ತುಳಸಿ ಗಿಡದ ಎಲೆಗಳನ್ನ ನಾವು ಏನು ತಗೋಬೇಕು ಅಂತಂದರೆ ಇದು ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ವಸ್ತು. ಮತ್ತು ಈ ಮಾತೆ ಮಹಾಲಕ್ಷ್ಮಿಯು ನಮ್ಮ ಮನೇಲಿ ಬಂದು ನೆಲೆಸೋಕೆ ಇದು ಮೇನಾಗಿ ನಮ್ಮ ಮೇನ್ ಡೋರ್ ಹತ್ರನೇ ಇರುತ್ತಲ್ವ. ಮೇನ್ ಡೋರಲ್ಲಿ ನಾವು ಇದು ಇಟ್ಕೊಂಡು ನಾವು ಪೂಜೆ ಮಾಡ್ತೀವಿ ಅಂತ ಅಂದಾಗ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಯೊಳಗೆ ಕರೆದು ಪೂಜೆ ಮಾಡಿದ ಹಾಗೆ ಅಲ್ವಾ. ಹಾಗಾಗಿ ಈ ಒಂದು ತುಳಸಿನ ನಾವು ಇಟ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ಅನ್ನೋದು ನಿವಾರಣೆಯಾಗುತ್ತೆ. ಮತ್ತು ಹಣ ಧನ ಆಕರ್ಷಣೆ ಆಗೋಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ನೋಡಿ. ಹಾಗಾಗಿ ಈ ಎರಡು ತುಳಸಿ ದಳಗಳನ್ನ ನಾನು ತೆಗೆದುಕೊಂಡಿದ್ದೀನಿ. ನೀವು ಎರಡಾದ್ರು ತೊಗೋಬೋದು, ಮೂರಾದ್ರು ತೊಗೋಬೋದು, ನಾಲ್ಕಾದ್ರೂ ತೊಗೋಬೋದು. ಅಂದರೆ ನಿಮ್ಗೆ ಇಷ್ಟ ಎಷ್ಟು ಬೇಕು ನಿಮಗೆ ಅಷ್ಟನ್ನು ಸಹ ನೀವು ತಗೋಬೋದು. ಆದಷ್ಟು ನೀವು ಎರಡು ಇಲ್ಲ ಅಂದರೆ 5 ತೊಗೊಂಡ್ರೆ ತುಂಬಾ ಒಳ್ಳೆಯದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ನಾನಿಲ್ಲಿ ಎರಡು ತುಳಸಿ ದಳಗಳನ್ನ ನಾನಿಲ್ಲಿ ತೊಗೊಂಡಿದ್ದೀನಿ.
ನೆಕ್ಸ್ಟ್ ಇದಕ್ಕೆ ನಾವು ನೋಡಿ ಎರಡು ನಾನಿಲ್ಲಿ ಇದನ್ನು ತೆಗೆದುಕೊಂಡಿದ್ದೀನಿ. ಅಂದರೆ ಅರಿಶಿಣದ ಕೊನೆಯನ್ನು ತೆಗೆದುಕೊಂಡಿದ್ದೀನಿ. ಅರಿಶಿನ ಕೊನೆಯನ್ನು ನಾನು ಇಲ್ಲಿ ತೆಗೆದುಕೊಂಡಿದ್ದೀನಿ. ಇದು ಸಹ ಲಕ್ಷ್ಮಿನ ಆಕರ್ಷಣೆ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ನೆಕ್ಸ್ಟು ಫ್ರೆಂಡ್ಸ್, ನಾನಿಲ್ಲಿ ಏನು ತೊಗೊಂಡಿದ್ದೀನಿ ಗೊತ್ತಾ? ನೋಡಿ, ನಾನಿಲ್ಲಿ ನೋಡಿ ಗೋಮತಿ ಚಕ್ರನ ತೆಗೆದುಕೊಂಡಿದ್ದೀನಿ. ಇದು ಲಕ್ಷ್ಮಿಗೆ ತುಂಬ ತುಂಬ ಪ್ರಿಯವಾದಂತಹ ವಸ್ತು. ಈ ಗೋಮತಿ ಚಕ್ರ ಮತ್ತು ಎರಡು ನೋಡಿ ಗೋಮತಿ ಚಕ್ರ ಮತ್ತು ಎರಡು ಗುಲಗಂಜಿ ಮತ್ತು ಎರಡು ನೋಡಿ ನೋಡಿ ತೋರಿಸ್ತಾ ಇದ್ದೀನಿ. ಎರಡು ಗೋಮತಿ ಚಕ್ರ, ಎರಡು ಗುಲಗಂಜಿ ಮತ್ತು ಎರಡು ಕವಡೆ. ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ ಗೋಮತಿ ಚಕ್ರ, ಕೆಂಪು ಬಣ್ಣದ ಗೋಮತಿ ಅಂದರೆ ಕೆಂಪು ಮತ್ತು ಕಪ್ಪು ಬಣ್ಣದ ಗುಲಗಂಜಿ ಇರುತ್ತಲ್ವ, ಅದನ್ನೇ ನಾವು ತಗೋಬೇಕಾಗುತ್ತೆ. ಮತ್ತು ಎರಡು ಕವಡೆನ ತೆಗೆದುಕೊಳ್ಬೇಕಾಗುತ್ತೆ. ನೆಕ್ಸ್ಟು ಎರಡು ಗೋಮತಿ ಚಕ್ರನ ನಾವು ಇಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ಈ ಮೂರು ವಸ್ತುಗಳು ಲಕ್ಷ್ಮಿನ ಆಕರ್ಷಣೆ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುವಂತಹ ಈ ವಸ್ತುಗಳು ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಧನ ಆಕರ್ಷಣೆ ಆಗೋಕ್ಕೂ ಸಹ ಇದು ತುಂಬ ತುಂಬಾ ಉಪಯೋಗವಾಗುತ್ತೆ. ಮನೆಯಲ್ಲಿರೋಂಥ ದಾರಿದ್ರ್ಯಗಳನ್ನು ಸಹ ದೂರ ತಳ್ಳಲು, ಅಂದರೆ ನಿವಾರಣೆ ಮಾಡಲು ಇದು ಹೆಲ್ಪ್ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನಾವು ಲಕ್ಷ್ಮೀ ಮಾತೆನ ಅಟ್ರ್ಯಾಕ್ಟ್ ಮಾಡೋಕ್ಕೆ ಮತ್ತು ಹಣನ ಅಟ್ರ್ಯಾಕ್ಟ್ ಮಾಡೋಕ್ಕೆ ನಾವು ನೋಡಿ ಇಲ್ಲಿ ಎರಡು ಲವಂಗನ ನಾವು ತೆಗೆದುಕೊಂಡಿದ್ದೀವಿ. ನೋಡಿ ತೋರಿಸ್ತಾ ಇದ್ದೀನಿ. ಎರಡು ಲವಂಗನ ಸಹ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ನಾವಿಲ್ಲಿ 11 ರೂಪಾಯಿ ಒಂದೊಂದು ರೂಪಾಯಿ ಕಾಯಿನ್ನೇ ತಗೋಬೇಕಾಗುತ್ತೆ. ಅಂದರೆ ಈಗ ನೀವು 10 ರೂಪಾಯಿ 10 ರೂಪಾಯಿದು ಒಂದು ನೋಟು ಮತ್ತು 1 ರೂಪಾಯಿದು ಒಂದು ಕಾಯಿನ್ ಆಗಿರ್ಬೋದು, ಇಲ್ಲ ಎರಡೆರಡು ರೂಪಾಯಿದು ಹತ್ತಾಗಿ 1 ರೂಪಾಯಿದು ಒಂದು ಕಾಯಿನ್ ಆಗಿದ್ರು ದಯವಿಟ್ಟು ತಗೊಳಕ್ಕೆ ಹೋಗ್ಬೇಡಿ. ಬರೀ ಚೇಂಜ್ ಅಂದರೆ ಒಂದೊಂದು ರೂಪಾಯಿ ಕಾಯಿನ್ಸ್ಗಳನ್ನ ನೀವು 11 ಕಾಯಿನ್ಗಳನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. 11 ರೂಪಾಯಿ ಕಾಯಿನ್ಗಳನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. 11 ರೂಪಾಯಿನ ಕಾಯಿನ ತೆಗೆದುಕೊಂಡು ನಾವು ಇದಕ್ಕೆ ನೋಡಿ ಈ ರೀತಿಯಲ್ಲಿ ಸೇರಿಸ್ಬೇಕಾಗುತ್ತೆ. ನೋಡಿ ಈ ರೀತಿ ನಾವು ಸೇರಿಸ್ಕೊಂಡು ನಾವು ಇದನ್ನು ನಾವು ಒಂದು ಮೂಟೆಯನ್ನಾಗಿ ನಾವು ಇದನ್ನ ಕಟ್ಕೋಬೇಕಾಗುತ್ತೆ. ಅಂದರೆ ಕೆಂಪು ಬಣ್ಣದ ದಾರದಿಂದನೇ ಕಟ್ಕೋಬೇಕಾಗುತ್ತೆ. ಅಂದರೆ ಈ ತುಳಸಿ ದಳನ ನಾವು ಇದಕ್ಕೆ ಮೂಟೆಗೆ ಕಟ್ಟಿ ನಾವು ಸೇರಿಸಿ ಕಟ್ಟಿದಾಗ ಒಣಗೋಳುತ್ತಲ್ವ, ಒಣಗೋದಾಗ ಸ್ಮೆಲ್ ಬರುತ್ತೆ ಅಂತ ಅನ್ನೋದಾದರೆ ಬೇಕಾದ್ರೆ ನೀವು ಇದರ ಬದಲಾಗಿ ನೀವು ಬೇಕಾದರೆ ಈ ಏಲಕ್ಕಿನೂ ಸಹ ನೀವು ತಗೋಬೋದು. ಅಂದರೆ ಈ ತುಳಸಿನ ನೀವು ಸ್ಕಿಪ್ ಮಾಡ್ಕೋಬೋದು. ಸ್ಕಿಪ್ ಮಾಡಿಕೊಂಡು ಎರಡು ಏಲಕ್ಕಿನ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಇಲ್ಲ ನಮಗೆ ತುಳಸಿನೇ ತಗೋತೀವಿ ಅಂತಂದರೆ ನೀವು ತುಳಸಿನೇ ತಗೋಬೋದು, ಏಲಕ್ಕಿನ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ಯಾಕೆ ಅಂತಂದರೆ ಈ ಏಲಕ್ಕಿ ಆಗಿರ್ಬೋದು, ಈ ತುಳಸಿ ದಳ ಆಗಿರ್ಬೋದು, ಎರಡೂ ಸಹ ಒಂದೇ ಮೆಥಡೆ. ಒಂದು ಮನೇಲಿರುವಂತಹ ದಾರಿದ್ರ್ಯ ಅನ್ನೋದನ್ನ ನಿವಾರಣೆ ಮಾಡುತ್ತೆ, ಲಕ್ಷ್ಮಿ ಆಕರ್ಷಣೆ ಆಗುತ್ತೆ, ಮತ್ತು ಧನ ಆಕರ್ಷಣೆ ಮಾಡೋಕ್ಕೆ ಇದು ಎರಡೂ ಸಹ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇವೆರಡರಲ್ಲಿ ಬೇಕಾದ್ರೆ ನೀವು ಒಂದನ್ನು ತೆಗೆದುಕೊಳ್ಳಿ. ನಾನಿಲ್ಲಿ ನೀವು ತುಳಸಿ ತಗೋತೀನಿ ಅಂದರೆ ತುಳಸಿನೇ ತೊಗೋಬೋದು, ಲವಂಗ ತಗೋತೀವಿ ಅಂದರೆ ಲವಂಗನೂ ಸಹ ತಗೋಬೋದು. ತಗೊಂಡು ಇಷ್ಟನ್ನು ಸಹ ನೀವು ಒಂದು ನೋಡಿ ಈ ರೀತಿ ನೀವು ಎಲ್ಲವನ್ನು ಸೇರಿಸಿ ಒಂದು ಈ ರೀತಿ ಮೂಟೆಯನ್ನಾಗಿ ಕಟ್ಕೋಬೇಕಾಗುತ್ತೆ.
ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ನಿಮಗೆ ಮೂಟೆಯನ್ನು ನೋಡಿ ಇಲ್ಲಿ ಒಂದು ಗಂಟು ಅಂದರೆ ಮೂಟೆನ ಕಟ್ಟಿ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ಈ ರೀತಿಯಲ್ಲೇ ನೀವು ಮೂಟೆನ ಕಟ್ಕೋಬೇಕಾಗುತ್ತೆ. ಇದನ್ನು ನೀವು ಡಿಸೆಂಬರ್ 15ನೇ ತಾರೀಕು ಅಂದರೆ ಮಾರ್ಗಶಿರ ಪೌರ್ಣಮಿ ಇದೆ ಅಲ್ವಾ, ಡಿಸೆಂಬರ್ 15ನೇ ತಾರೀಕು ಮಾರ್ಗಶಿರ ಪೌರ್ಣಮಿಯ ಗೋಧೂಳಿ ಸಮಯದಲ್ಲಿ ಅಂದರೆ ಸಾಯಂಕಾಲ 5:30ರಿಂದ ನೀವು 7 ಗಂಟೆ ಒಳಗಡೆ ಈ ಕೆಲಸ ನೀವು ಮಾಡ್ಕೋಬೇಕಾಗುತ್ತೆ. ಈ ಕೆಲಸನ ನೀವು ಆವತ್ತೊಂದು ದಿನವೇ ಮಾಡಬೇಕಾಗುತ್ತೆ. ಏಕೆಂತಂದರೆ ಈಗ ಈ ಒಂದು ಮಂತು ಫುಲ್ಲು ಮಾರ್ಗಶಿರ ಮಾಸನೇ ಇರುತ್ತೆ ಅಲ್ವಾ. ಮಾರ್ಗಶಿರ ಮಾಸದಲ್ಲಿ ನಾವು ಈ ರೀತಿ ರೆಮಿಡಿಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಇದು ನಾನು ಹೇಳ್ತಾ ಇರೋಂಥ ಮಾತಲ್ಲ, ಶಾಸ್ತ್ರದಲ್ಲಿ ಬಂದಿರುವಂತಹ ಒಂದು ಮಾತು. ಹಾಗಾಗಿ ನಾವು ಆದಷ್ಟು ಮಾರ್ಗಶಿರ ಮಾಸದಲ್ಲಿ ನಾವು ಅದು ಡಿಸೆಂಬರ್ 15ನೇ ತಾರೀಕು ಪೌರ್ಣಮಿ ದಿನ ಗೋಧೂಳಿಯ ಸಮಯದಲ್ಲಿ 5:30ರಿಂದ 7 ಗಂಟೆ ಒಳಗಡೆ ನಾವು ಈ ರೆಮಿಡಿನ ಮಾಡಿಕೊಂಡು ನಿಮ್ಮ ಅಕ್ಕಿಯ ಡಬ್ಬದಲ್ಲಾಗಿರ್ಬೋದು, ಇಲ್ಲ ಅಕ್ಕಿಯ ಒಂದು ಮೂಟೆಲಾಗಿರ್ಬೋದು, ತಳಭಾಗದಲ್ಲಿ ಈ ಗಂಟೆನ ನೀವು ಇಡಬೇಕಾಗುತ್ತೆ. ಈ ರೀತಿ ಇಟ್ಟು ನೀವು ಇದ್ರ ಮೇಲೆ ಫುಲ್ಲು ಅಕ್ಕಿನ ಹಾಕಿ ನೀವು ಕ್ಲೋಸ್ ಮಾಡಬೇಕಾಗುತ್ತೆ. ಅಂದರೆ ಫುಲ್ಲು ಅಕ್ಕಿನ ಹಾಕಿ ನೀವು ಮೂಟೆ ಕಟ್ಕೋಬೇಕಾಗುತ್ತೆ. ಇಲ್ಲ ಬಾಕ್ಸ್ ಇದ್ದರೆ ಬಾಕ್ಸ್ಗೆ ಅಕ್ಕಿಯ ತಳಭಾಗದಲ್ಲಿ ಈ ರೀತಿ ಇಟ್ಟು ನೀವು ಅದ್ರ ಮೇಲೆ ಅಕ್ಕಿನ ಹಾಕಿ ನೀವು ಬಾಕ್ಸ್ನ ಕ್ಲೋಸ್ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸೇರ್ತಾರೆ. ಮಾತೆ ಮಹಾಲಕ್ಷ್ಮಿ ಅಕ್ಕ ಆಗಿರುವಂತಹ ದಾರಿದ್ರ್ಯ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿ ಸತ್ಯನಾರಾಯಣ ಜೊತೆಯಲ್ಲಿ ತಮ್ಮ ಮನೆಗೆ ಬಂದು ಸೇರೋದ್ರಿಂದನೇ ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ಅಂತ ಅನ್ನೋದು ಹೊರಗಡೆ ಹೋಗಿ, ಅಂದರೆ ನೆಗೆಟಿವ್ ಅನ್ನೋದು ಹೊರಗಡೆ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಮ್ಮ ಮನೆಗೆ ಬಂದು ಸೇರುತ್ತೆ ಅಂತ ನಾವು ಹೇಳ್ಬೋದು. ನೋಡಿ, ಈ ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಧನಧಾನ್ಯಗಳ ಸಮೃದ್ಧಿಯಾಗುತ್ತೆ, ಹಣದ ಕೊರತೆ ಯಾವತ್ತೂ ಸಹ ನಮಗೆ ಬರಲ್ಲ, ಮತ್ತು ಹಣದ ಕೊರತೆ ಯಾವತ್ತೂ ಬರಲ್ಲ. ಹಾಂ ಫ್ರೆಂಡ್ಸ್, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮಿಯ ಕೃಪೆ ಸಿಗುತ್ತೆ. ಲಕ್ಷ್ಮೀ ಮಾತೆ ಸದಾ ನಮ್ಮ ಮನೆಯಲ್ಲಿ ನೆಲೆ ಊರ್ತಾರೆ. ಮತ್ತು ನಮ್ಮ ಕೆಲಸ ಕಾರ್ಯದಲ್ಲಿ ನಾವು ಯಶಸ್ವಿ ಸಾಧಿಸ್ತೀವಿ, ಪ್ರಗತಿ ಕಾಣ್ತೀವಿ. ಮತ್ತು ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ಹೋಗಿ ನಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ನಾವು 7 ತಲೆಮಾರಿನಷ್ಟು ಕೂತು ತಿನ್ನುವಂತಹ ಒಂದು ಅದೃಷ್ಟನೇ ನಮಗೆ ಮಾತೆ ಮಹಾಲಕ್ಷ್ಮಿ ನಮಗೆ ಕೊಡ್ತಾರೆ ಈ ಒಂದು ರೆಮಿಡಿಯಿಂದ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಇದನ್ನು ನಾನು ಹೇಳ್ತಾ ಇರೋ ಮಾತಲ್ಲ, ಶಾಸ್ತ್ರದಲ್ಲಿ ಬಂದಿರುವಂತಹ ಒಂದು ಸತ್ಯ ಘಟನೆ ಇದು. ಹಾಗಾಗಿ ಏಕೆಂತಂದರೆ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆಲ್ಲ ನಾವು ತಿಳ್ಕೊಂಡು ನಾವು ಇದನ್ನೆಲ್ಲ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ. ಆದರೆ ಮೇನಾಗಿ ಬೇಕಾಗಿರೋದು ನಮಗೆ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನಾವು ಮಾಡಬೇಕು. ನಂಬಿಕೆ, ಶ್ರದ್ಧೆ, ಭಕ್ತಿನ ಇಟ್ಕೊಂಡು ಮಾಡಿದ್ರೆ ಮಾತ್ರನೇ ನಮಗೆ ಪ್ರತಿಯೊಂದರಲ್ಲೂ ಜಯ ಸಿಗೋದು ಹೊರತು ನಮಗೆ ಮಾಡುವಂಥ ಕೆಲಸದಲ್ಲಾಗಿರ್ಬೋದು, ಕೆಲಸ ಕಾರ್ಯದಲ್ಲಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಇದರಲ್ಲಾಗಿರ್ಬೋದು, ನಂಬಿಕೆನೇ ಇಲ್ಲ ಅಂತ ನಂಬಿಕೆನೇ ಇಟ್ಕೊಳ್ದೆ ನಾವು ಮಾಡಿದ್ರೆ ಅದು ನಮಗೆ ಆ ಕೆಲಸ ಆಗಲ್ಲ. ಅದೇ ಒಂದು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನೀವು ಇಟ್ಕೊಂಡು ಮಾಡಿ ಖಂಡಿತ ವರ್ಕ್ ಆಗುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿ, ಈ ಒಂದು ರೆಮಿಡಿನ ಮಾಡ್ಕೊಬರೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಕೃಪೆ ನಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಯೂರಿ ಕೂತಿ ತಿನ್ನುವಷ್ಟು ಆಸ್ತಿ, ಹಣ ಎಲ್ಲವನ್ನು ಸಹ ನಮಗೆ ದೊರಕಿಸ್ಕೊಡ್ತಾರೆ, ನಮಗೆ ಕರುಣಿಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ಮಾತೆ ಮಹಾಲಕ್ಷ್ಮಿಯ ಒಂದು ಮೂಟೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಈ ಒಂದು ಮೂಟೆಗೆ ನಾವಿಲ್ಲಿ ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದದ್ದು ಯಾವ್ದು ಹೇಳಿ? ಕವಡೆ ಆಗಿರ್ಬೋದು, ಗೋಮತಿ ಚಕ್ರ ಆಗಿರ್ಬೋದು, ಇಲ್ಲ ಗುಲಗಂಜಿ ಆಗಿರ್ಬೋದು, ಇಲ್ಲ ಅರ್ಶಿಣದ ಕೊನೆ ಆಗಿರ್ಬೋದು, ಇಲ್ಲ ಮಾತೆ ಮಹಾಲಕ್ಷ್ಮಿನ ಅಂದರೆ ಧನವನ್ನು ಅಟ್ರ್ಯಾಕ್ಟ್ ಮಾಡುವಂತಹ ಯಾವ್ದು ಹೇಳಿ, ತುಳಸಿ ಆಗಿರ್ಬೋದು, ಇಲ್ಲ ಲವಂಗ ಆಗಿರ್ಬೋದು, ಎಲ್ಲವನ್ನು ನಾವು ಈ ಮೂಟೆಯಲ್ಲಿ ಸೇರಿಸಿದ್ದೀವಲ್ವ. ಇವೆಲ್ಲವೂ ಸಹ ಮಾತೆ ಮಹಾಲಕ್ಷ್ಮಿನ ಅಟ್ರ್ಯಾಕ್ಟ್ ಮಾಡುವಂತಹ ವಸ್ತುಗಳೇ ಇಲ್ಲಿ ಸೇರಿದೆ. ಮತ್ತು ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳು ಸಹ ಇಲ್ಲಿ ಸೇರಿದೆ ಅಂತ ಅಂದಮೇಲೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರದೇ ಇರ್ತಾರಾ? ಇಲ್ಲ, ಖಂಡಿತ ಸತ್ಯನಾರಾಯಣ ಜೊತೆಗೆ ಬಂದು ದರಿದ್ರ ಲಕ್ಷ್ಮಿ ಅನ್ನೋದನ್ನ ಮನೆಯಿಂದ ಹೊರಗಡೆ ಹಾಕಿ ಮಾತೆ ಮಹಾಲಕ್ಷ್ಮಿ ನಾರಾಯಣ ಜೊತೆ ಬಂದು ನಮ್ಮ ಮನೆಯಲ್ಲಿ 7 ತಲೆಮಾರು ಕೂತು ತಿನ್ನುವಂತಹ ಒಂದು ಆಸ್ತಿ, ಹಣ ಪ್ರತಿಯೊಂದನ್ನು ಕೊಡ್ತಾರೆ. ನಾವು ನಮ್ಮ ಮನೆಯಲ್ಲಿ ಬಂದು ನೆಲೆ ಊರ್ತಾರೆ, ನಮ್ಮ ಮನೆಯಲ್ಲಿ ಬಂದು ಕೂತು ನಮ್ಮ ಮನೆಯಲ್ಲಿ ಹಣ, ಐಶ್ವರ್ಯ, ಅಷ್ಟೈಶ್ವರ್ಯವನ್ನು ಸಹ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಮಾತೆ ಮಹಾಲಕ್ಷ್ಮಿಯಿಂದ ನಮ್ಗೆ ಇಷ್ಟೆಲ್ಲ ಯೂಸ್ ಇದೆ. ಯಾಕೆಂದರೆ ಇದು ಮಾತೆ ಮಹಾಲಕ್ಷ್ಮಿಯ ಒಂದು ರೆಮಿಡಿ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಅಕ್ಕಿನೂ ಸಹ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ. ಇದರಿಂದ ಧನ ಧಾನ್ಯ ವೃದ್ಧಿಯಾಗುತ್ತೆ, ಹಣ ಐಶ್ವರ್ಯ ವೃದ್ಧಿಯಾಗುತ್ತೆ, ಹಣದ ಆಕರ್ಷಣೆಯಾಗುತ್ತೆ, ಹಣದ ಸಮಸ್ಯೆ, ಹಣದ ಕೊರತೆ ಯಾವತ್ತೂ ಬರಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ನಂಬಿಕೆ ಇಟ್ಟು ಟ್ರೈ ಮಾಡಿ ನೀವು ನೋಡೋದ್ರಿಂದ ಖಂಡಿತ ಇದು ವರ್ಕ್ ಆಗುತ್ತೆ. ಹಾಗಾಗಿ ನಾನು ನನ್ನ ಎಲ್ಲ ಫ್ಯಾಮಿಲಿಯವ್ರ ಹತ್ರ ನಾನು ಕೇಳ್ಕೊತೀನಿ, ಒಂದ್ಸಲ ಇದನ್ನ ಮಾಡಿ ನೋಡಿ. ಅಂದರೆ ನೀವು ಇದನ್ನ ಮಾಡಿ ನೀವು ಅವತ್ತೊಂದು ದಿನ ಅಂದರೆ ಭಾನುವಾರ ನೀವು ಮಾರ್ಗಶಿರ ಮಾಸದ ಪೌರ್ಣಮಿ ದಿನ ಅಂದರೆ ಡಿಸೆಂಬರ್ 15ನೇ ತಾರೀಕು ಇದನ್ನ ನೀವು ಮಾಡಿ 6 ದಿನ ಆದಮೇಲೆ ನೆಕ್ಸ್ಟ್ ನೀವು ಇದನ್ನ ತೆಗೀರಿ. ಅಂದರೆ ಅವತ್ತೊಂದು ದಿನ ಅಂದರೆ ಅಕ್ಕಿ ಡಬ್ಬದಲ್ಲಿ ಇಟ್ಟು 6 ದಿನ ಆದಮೇಲೆ, 6 ದಿನಗಳು ಕಳೆದ ನಂತರ ಇದನ್ನು ತೆಗೆದು ನೀವು ಇದನ್ನ ತಗೊಂಡೋಗಿ ನೀವು ನಿಮ್ಮ ಮನೆಯಲ್ಲಿ ಹತ್ರ, ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರೂ ಒಂದು ದೇವಸ್ಥಾನ ಇರುತ್ತಲ್ವ, ಆ ದೇವಸ್ಥಾನದ ಹತ್ರ ಯಾವುದಾದ್ರು ಒಂದು ಮರ ಇದ್ದರೆ, ಅಂದರೆ ಆದಷ್ಟು ನೀವು ಆಲದ ಮರಕ್ಕೆ ಇಡಬೇಕಾಗುತ್ತೆ. ಆಲದ ಮರ ಮತ್ತು ಇದು ಬರುತ್ತೆ ನೋಡಿ, ಮಾವಿನ ಮರ, ಬೇವಿನ ಮರ, ಈ ಮರಗಳ ಹತ್ರ ನೀವು ಇದನ್ನ ತಗೊಂಡೋಗಿ ಸುಮ್ಮನೆ ಹಾಗೆ ಇಟ್ಬಿಡ್ಬೇಕಾಗುತ್ತೆ. ಇಟ್ಬಿಟ್ಟು ನೀವು ಕೈ ಮುಕ್ಕೊಂಡು ಮರಕ್ಕೆ ಸಣ್ಣ ಮಾಡಿಕೊಂಡು ವಾಪಸ್ ನೀವು ಮನೆಗೆ ಬಂದುಬಿಡಿ. ಈ ರೀತಿ ನೀವು ಮಾಡಿ ನೋಡಿ ನೀವು ಯಾಕೆ ನಿಮ್ಗೆ ಇಲ್ಲಿರುವಂಥ ಕಷ್ಟಗಳು ಬಗೆಹರಿಯಲ್ಲ, ಯಾಕೆ ನಿಮಗೆ ಸಮಸ್ಯೆಗಳು ಹೋಗಲ್ಲ.
ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ತೀನಿ, ಇದು ಖಂಡಿತ ವರ್ಕ್ ಆಗೇ ಆಗುತ್ತೆ. ಯಾಕೆ ಅಂತ ಅಂದರೆ ಇದು ಅಕ್ಕಿಯ ರೆಮಿಡಿ ಅಂತ ಅಂದಮೇಲೆ ವರ್ಕ್ ಆಗದೇ ಇರುತ್ತಾ? ಇಲ್ಲ, ಖಂಡಿತ ವರ್ಕ್ ಆಗೇ ಆಗುತ್ತೆ. ಹಾಗಾಗಿ ಇದೆಲ್ಲರಿಗೂ ನಿಮಗೆ ಯೂಸ್ ಆಗುವಂಥ ಟಿಪ್ಸು, ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಟಿಪ್ಸು, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಈ ಒಂದು ಮಾತೆ ಮಹಾಲಕ್ಷ್ಮಿ ನಮ್ಮ ಈಗ ಯಾರು ತಾನೇ ಮಾತೆ ಮಹಾಲಕ್ಷ್ಮಿ ಮನೆಗೆ ಬಂದು ನೆಲೆಸಿದ್ರೆ ಇಷ್ಟ ಆಗಲ್ಲ ಹೇಳಿ? ಮಾತೆ ಮಹಾಲಕ್ಷ್ಮಿನ ನಾವು ಹಣಕ್ಕೆ ಹೋಲಿಸ್ತೀವಿ. ಮಾತೆ ಮಹಾಲಕ್ಷ್ಮಿನ ಮನೆಗೆ ಬಂದು ನೆಲೆಸ್ತಾರೆ ಅಂದಮೇಲೆ ನಮಗೆ ಹಣದ ಕೊರತೆ ಇರುತ್ತಾ? ಖಂಡಿತ ಹಣದ ಕೊರತೆ ಇರಲ್ಲ ಅಲ್ವಾ? ಹಾಗಾಗಿ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರಮಾಡಿಕೊಂಡು ನಮ್ಮ ಮನೆಯಲ್ಲಿ ಹಣದ ಕೊರತೆಯೇ ಇಲ್ಲದೆ ಹೋದ ಹಾಗೆ ಹಣವನ್ನು ನಾವು ಹೆಚ್ಚಿಸ್ಕೊಳ್ಳೋಣ ಅಲ್ವಾ? ಹಾಗಾಗಿ ನನ್ನ ಫ್ಯಾಮಿಲಿ ಎಲ್ಲರೂ ಇದನ್ನ ಮಾಡಿಕೊಂಡು ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿಯಾದಂತಹ ಒಂದು ಯೂಸ್ಫುಲ್ ಆದಂಥ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ನಿಮ್ಮ ಈ ಒಂದು ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಅವರು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ವೀಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.